Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಯಾವ ರೀತಿ ನೀವು ನ್ಯಾಚುರಲ್ ಆಗಿ ಮನೆಯಲ್ಲೇ ಫೌಂಡೇಶನ್ ರೆಡಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ಹಾಕಿರುವಂಥ ಲಿಪ್ಸ್ಟಿಕ್ ಬಂದು ಸೋಲ್ಟ್ರಿದು ಎಲ್ಲ ಕೆಮಿಕಲ್ ಫ್ರೀ ಇರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿಯ ಹಾನಿ ಉಂಟಾಗುವಂಥ ಕೆಮಿಕಲ್ಸ್ ಆ್ಯಡ್ ಮಾಡಿರೋಲ್ಲ. ಸೊ ಫೌಂಡೇಶನ್ ಆಗಲಿ, ಕಾಜಲ್ ಆಗಲಿ, ಲಿಪ್ಸ್ಟಿಕ್ ಆಗಲಿ, ಸೊ ಎಲ್ಲ ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಇರುತ್ತೆ ಸೋಲ್ಟ್ರಿದ್ದು. ಸೊ ಇದ್ರ ಶೇಡ್ ಬಂದು ಜಾವಾ ಬ್ರೌನ್ 810 ಅಂತ. ಸೊ ನೀವು ಕೂಡ ಈ ರೀತಿಯಾದ ನ್ಯಾಚುರಲ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋಲಿ ಯಾವ ರೀತಿ ನೀವು ನಿಮ್ಮ ತ್ವಚೆಗೆ ತಕ್ಕಂತೆ ಫೌಂಡೇಶನ್ನ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಲ್ವಾ ಫ್ರೆಂಡ್ಸ್, ಸೊ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆಯೇ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ಡೈಲಿ ನಿಮಗೆ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ದಿನನಿತ್ಯ ನೀವು ಫೌಂಡೇಶನ್ನ ಅಪ್ಲೈ ಮಾಡ್ಕೋತಾ ಇದ್ದೀರಂತ ಅನ್ಕೋತೀನಿ. ಸೊ ನೀವು ಯಾವ ಫೌಂಡೇಶನ್ನ ಅಪ್ಲೈ ಮಾಡ್ಕೋತಾ ಇದ್ದೀರಂತ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಬಿಗ್ ಥಮ್ಸಪ್ನ ಕೊಡಿ. ಸೊ ನಾನಿವತ್ತು ಅಪ್ಲೈ ಮಾಡಿರುವಂಥ ಫೌಂಡೇಶನ್, ಸೊ ನಾನೇ ಮನೆಯಲ್ಲೇ ನ್ಯಾಚುರಲ್ ಆಗಿ ರೆಡಿ ಮಾಡಿರುವಂಥ ಫೌಂಡೇಶನ್ನ ಅಪ್ಲೈ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಹೇಗೆ ಕಾಣ್ತಾ ಇದ್ದೀನಿ ಅಂತ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ನೀವು ಆನ್ಲೈನ್ನಲ್ಲಿ ಅಥವಾ ಶಾಪಿಂಗ್ ಹೋಗಿ ಫೌಂಡೇಶನ್ನ ತರ್ತೀರ, ಬಟ್ ಅದರಲ್ಲಿ ಎಷ್ಟೊಂದು ಹಾರ್ಮ್ಫುಲ್ ಕೆಮಿಕಲ್ ಹಾಗೂ ಪ್ಯಾರಾಬಿನ್ ಇರುತ್ತೆ ಫ್ರೆಂಡ್ಸ್. ಸೊ ಆ ಕೆಮಿಕಲ್ಸ್ ನಿಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗಲಿ, ರ್ಯಾಷಸ್ ಆಗಲಿ ಅಥವಾ ಏಜಿಂಗ್ ಪ್ರಾಬ್ಲಮ್, ಹಾಗೆಯೇ ರಿಂಕಲ್ಸ್ ಪ್ರಾಬ್ಲಮ್ ಹಾಗೂ ನಿಮ್ಮ ಮುಖನ ಡಲ್ ಮಾಡುವಂಥ ಹಾರ್ಮ್ಫುಲ್ ಕೆಮಿಕಲ್ ಆ್ಯಡ್ ಇರುತ್ತೆ. ಸೊ ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ಮನೇಲಿ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ಮನೆಯಲ್ಲೇ ಫೌಂಡೇಶನ್ನ ರೆಡಿ ಮಾಡ್ಕೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ 3 ಡಿಫ್ರೆಂಟ್ ಫೌಂಡೇಶನ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀವೇ ನಿಮ್ಮ ಕೈಯಾರೆ ನಿಮ್ಮ ತ್ವಚೆಗೆ ತಕ್ಕಂತೆ, ನೀವು ಸ್ಕಿನ್ ಟೋನ್ಗೆ ತಕ್ಕಂತೆ ಫೌಂಡೇಶನ್ನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗಾದರೆ ಯಾವ ರೀತಿ ಈ foundation 3 different of colour foundation ready ಮಾಡಬೇಕಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವ ರೀತಿ ನೀವು ಮನೆಯಲ್ಲೇ ಈಸಿಯಾಗಿ ನ್ಯಾಚುರಲ್ ಫೌಂಡೇಶನ್ ರೆಡಿ ಮಾಡಬೇಕಂತ ನೋಡೋಣ ಇವಾಗ. ಸೊ ಮೊಟ್ಟ ಮೊದಲು ನಾನಿಲ್ಲಿ ಹಿಮಾಲಯ ಬೇಬಿ ಲೋಷನ್ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಯಾವ್ದು ಬೇಕು ನೀವು ಆ ಮಾಯ್ಶ್ಚರೈಸರ್ ತೊಗೋಬೋದು, ಬಟ್ ಇಲ್ಲಿ ನಾನು ನ್ಯಾಚುರಲ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಬೇಬಿ ಲೋಷನ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೇಬಿ ಲೋಷನಲ್ಲಿ ಯಾವುದೇ ರೀತಿಯಾದ ಹಾರ್ಮ್ಫುಲ್ ಕೆಮಿಕಲ್ ಇರೋದಿಲ್ಲ, ಪ್ಯೂರ್ ನ್ಯಾಚುರಲ್ ಆಗಿರುತ್ತೆ. ಹಾಗೆಯೇ ಇದರಲ್ಲಿ ಆಲ್ಮಂಡ್ ಆಯಿಲ್ ಹಾಗೂ ಆಲಿವ್ ಆಯಿಲ್ ಇದೆ ಫ್ರೆಂಡ್ಸ್. ಇದು ನಿಮ್ಮ ಸ್ಕಿನ್ಗೆ ಸೊ ಹೆಲ್ಪ್ ಆಗುತ್ತೆ. ಸೊ ನೀವು ಬೇಕಾದರೆ ನಿಮ್ಮ ತ್ವಚೆಗೆ ತಕ್ಕಂಥ ಮಾಯ್ಶ್ಚರೈಸರ್, ನೀವು ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀರಲ್ಲ, ಸೊ ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. ಸೊ 3 ಟೇಬಲ್ ಸ್ಪೂನ್ ಬೇಬಿ ಲೋಷನ್ನ ಹಾಕ್ಕೊಳ್ಳಿ ಒಂದು ಬೌಲ್ಗೆ.
ಫ್ರೆಂಡ್ಸ್, ಈ ರೀತಿಯಾಗಿ 3 ಟೇಬಲ್ ಸ್ಪೂನ್ ಬೇಬಿ ಲೋಷನ್ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಸೊ ಅದಕ್ಕೆ ನಾನಿಲ್ಲಿ ಕಾರ್ನ್ ಸ್ಟಾರ್ಚ್ ಅಂದರೆ ಕಾರ್ನ್ ಫ್ಲವರ್ ತಗೋತಾ ಇದ್ದೀನಿ. ಸೊ ನೋಡಿ, ಇಷ್ಟು ನೀವು ಹಾಕೋಬೇಕು. ಸೊ ಎರಡು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸಲ್ತಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಈಗ ಮಿಕ್ಸ್ ಮಾಡಿದ ಮೇಲೆ ನಾನಿಲ್ಲಿ ಬ್ರೂ ಕಾಫಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ನೀವು ಇದಕ್ಕೆ ಕಾಫಿ ಪೌಡರ್ ಆ್ಯಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಯಾವ ಕಾಫಿ ಪೌಡರ್ ಇದೆ ಸೊ ಅದನ್ನೇ ನೀವು ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇವಾಗ ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಫ್ರೆಂಡ್ಸ್, ಈ ರೀತಿಯಾಗಿ ಕಾಫಿನ ಮಿಕ್ಸ್ ಮಾಡಿದ ಮೇಲೆ ಸೊ ನಾನಿಲ್ಲಿ ವೈಲ್ಡ್ ಟರ್ಮರಿಕ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಷ್ಟು ನೀವು ಇದರೊಳಗಡೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಲಾಸ್ಟ್ಗೆ ನಾನಿಲ್ಲಿ 1 table spoon rose powder add ಮಾಡ್ತಾ ಇದ್ದೀನಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ 1 ಫುಲ್ ಟೇಬಲ್ ಸ್ಪೂನ್ ನೀವು ರೋಸ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಲಾಸ್ಟ್ಗೆ ಎಲ್ಲ ಸೇರಿಸಿ ಚೆನ್ನಾಗಿ ಒಂದು ಥಿಕ್ ಪೇಸ್ಟ್ ಥರ ಫೌಂಡೇಶನ್ ಥರ ರೆಡಿ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವಾಗ ಥಿಕ್ ಪೇಸ್ಟ್ ಫೌಂಡೇಶನ್ ರೆಡಿಯಾಗಿದೆ. ಸೊ ನಿಮಗೆ ಇನ್ನೊಂದು ಸ್ವಲ್ಪ ಇದು ಲಿಕ್ವಿಡಿ ಫಾರ್ಮಲ್ಲಿ ಬೇಕಾದರೆ ಇನ್ನೊಂದು ಸ್ವಲ್ಪ ನೀವು ಬೇಬಿ ಲೋಷನ್ನ ಇದರೊಳಗಡೆ ಆ್ಯಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಫೌಂಡೇಶನ್ ರೆಡಿಯಾಗಿದೆ. ಸೊ ನೀವು ಇದನ್ನು ಈ ರೀತಿ ಒಂದು ಎಂಪ್ಟಿ ಕಂಟೈನರ್ನಲ್ಲಿ ಹಾಕ್ಕೊಂಡು ಸೊ ಡೈಲಿ ಯೂಸ್ ಮಾಡ್ಕೋಬೋದು. ಸೊ ನೋಡಿ ಯಾವ ರೀತಿ ನೀವು ಸೊ ಅಂಗಡಿಯಿಂದ ತರ್ತೀರಲ್ಲ, ಸೊ ಅದೇ ರೀತಿಯಾಗಿ ಸೇಮ್ ಆಗಿದೆ. ಸೊ ಅಲ್ವಾ ಫ್ರೆಂಡ್ಸ್? ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸೊ ನಾನಿವಾಗ ನಿಮಗೆ ನೆಕ್ಸ್ಟ್ ಸೊ ನಿಮ್ಮ ಸ್ಕಿನ್ಗೆ ತಕ್ಕಾಗೆ ಯಾವ ರೀತಿ ಇದರಲ್ಲೇ ನೀವು ಫೌಂಡೇಶನ್ನ ಮತ್ತೆ ರೆಡಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಿಮ್ಮ ಸ್ಕಿನ್ ಯೆಲ್ಲೋ ಟೋನ್ ಇದ್ದರೆ ನೀವು ಯೆಲ್ಲೋ ಟೋನ್ ಫೌಂಡೇಶನ್ ರೆಡಿ ಮಾಡ್ಕೋಬೋದು, ಅಥವಾ ನಿಮ್ಮ ಸ್ಕಿನ್ ಪಿಂಕಿಶ್ ಆಗಿದ್ದರೆ ಸೊ ಇದನ್ನೇ ನೀವು ಯೂಸ್ ಮಾಡ್ಕೋಬೋದು, ಅಥವಾ ನಿಮ್ಮ ಸ್ಕಿನ್ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ನೀವು ಸೊ ಡಾರ್ಕ್ ಫೌಂಡೇಶನ್ ಕೂಡ ರೆಡಿ ಮಾಡ್ಕೋಬೋದು. ಸೊ ಹೇಗೆ ಅಂತ ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಈ ಫೌಂಡೇಶನ್ ಬಂದು ನೀವು ಡಾರ್ಕ್ ಸ್ಕಿನ್ ಅಂದರೆ ವೈಟ್ ಇರ್ತಾರಲ್ಲ, ಸೊ ಅವರು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇವಾಗ ಎರಡನೇದಾಗಿ ಸೊ ನೋಡಿ ಈ ರೀತಿಯಾಗಿ ಸ್ವಲ್ಪ ಫೌಂಡೇಶನ್ ತಗೊಳ್ಳಿ, ಈ ರೀತಿ ರೆಡಿ ಮಾಡಿರೋದಂಥದ್ದು. ಸೊ ಡಾರ್ಕ್ ಸ್ಕಿನ್ ಅವರಿಗೆ ಇದರೊಳಗಡೆ ನೀವು ಇನ್ನೊಂದು ಸ್ವಲ್ಪ ಕಾಫಿ ಪೌಡರ್ನ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಇದು ಇನ್ನೊಂದು ಸ್ವಲ್ಪ ಡಾರ್ಕ್ ಆಗುತ್ತೆ. ಸೊ ಡಾರ್ಕ್ ಸ್ಕಿನ್ ಅವರು ಈಸಿಯಾಗಿ ಇದನ್ನು ಮ್ಯಾಚ್ ಮಾಡ್ಕೊಂಡು ಅಪ್ಲೈ ಮಾಡ್ಕೋಬೋದು. ಸೊ ನೋಡಿ, ಇದು ಇನ್ನೊಂದು ಸ್ವಲ್ಪ ಡಾರ್ಕ್ ಆಯ್ತಲ್ವ. ಸೊ ಇವಾಗ ನಾನು ಯೆಲ್ಲೋ ಟೋನ್ನವ್ರಿಗೆ ಯಾವ ರೀತಿ ನೀವು ಫೌಂಡೇಶನ್ ರೆಡಿ ಮಾಡ್ಕೋಬೇಕಂತ ತಿಳಿಸ್ಕೊಡ್ತೀನಿ. ಸೊ ಇದೇ ಫೌಂಡೇಶನ್ನಲ್ಲಿ ನೀವು ಸ್ವಲ್ಪ ವೈಲ್ಡ್ ಟರ್ಮರಿಕ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಪಿಂಚ್ ಆಫ್ ಟರ್ಮರಿಕ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಎಲ್ಲ ಸೇರಿಸಿ ಈ ರೀತಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಇದು ಇವಾಗ ಯೆಲ್ಲೋ ಟೋನ್ ಸ್ಕಿನ್ನಿಗೆ ರೆಡಿಯಾಗಿದೆ, ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಫ್ರೆಂಡ್ಸ್. ನೋಡ್ಕೋಬೋದು, ಇದು ಯೆಲ್ಲೋ ಟೋನ್ ಫೌಂಡೇಶನಲ್ಲಿ ರೆಡಿಯಾಗಿದೆ. ಇದು ಸ್ವಲ್ಪ ಡಾರ್ಕ್ ಸ್ಕಿನ್ ಅವ್ರಿಗೆ ರೆಡಿಯಾಗಿದೆ, ಹಾಗೆಯೇ ಫ್ರೆಂಡ್ಸ್ ಇದು ವೈಟ್ ಸ್ಕಿನ್ ಅವ್ರಿಗೆ ರೆಡಿಯಾಗಿದೆ. ಸೊ ನೋಡಿ ಫ್ರೆಂಡ್ಸ್, ಮೂರು ಫೌಂಡೇಶನ್ ರೆಡಿಯಾಗಿದೆ. ಸೊ ನಾನು ಒಂದೊಂದೇ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇದು ಬಂದುಬಿಟ್ಟು ಡಾರ್ಕ್ ಸ್ಕಿನ್ ಫೌಂಡೇಶನ್. ಸೊ ನೋಡಿ ಯಾವ ರೀತಿ ನೀವು ದುಡ್ಡು ಖರ್ಚು ಮಾಡಿ ತರ್ತೀರಲ್ಲ ಫೌಂಡೇಶನ್, ಸೊ ಅದೇ ರೀತಿಯಾಗಿ ಇದು ಕೂಡ ಅಪ್ಲೈ ಆಗ್ತಾ ಇದೆ. ಸೊ ಈಗ ಸೆಕೆಂಡ್ ಬಂದು dark skin foundation. So dark skin ಅಂದರೆ ಸೊ ವೈಟ್ ಇರ್ತಾರಲ್ಲ, ಸೊ ಅವರು ಇದನ್ನು ಅಪ್ಲೈ ಮಾಡ್ಕೋಬೋದು. ಸೊ ನೋಡಿ ಯಾವ ರೀತಿ ತಕ್ಷಣವೇ ಇದು ನಿಮ್ಮ ಸ್ಕಿನ್ ಒಳಗಡೆ ಇಂಕೊಂಡ್ಬಿಡುತ್ತೆ ಅಂತ. ಸೊ ನೆಕ್ಸ್ಟ್ ಬಂದು ಇದು ಯೆಲ್ಲೋ ಟೋನ್ ಫೌಂಡೇಶನ್. ಸೊ ನೋಡ್ಕೋಬೋದು ನೀವು. ಸೊ ನೋಡಿ ಯಾವ ರೀತಿ ಇದು ತಕ್ಷಣವೇ ನಿಮ್ಮ ಸ್ಕಿನ್ ಒಳಗಡೆ ಈ ರೀತಿಯಾಗಿ ಮ್ಯಾಚ್ ಆಗ್ತಾ ಇದೆ ಅಂತ. ಸೊ ಈ ರೀತಿಯಾಗಿ ನೀವು ಕೂಡ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೋಬೋದಲ್ವ ಫ್ರೆಂಡ್ಸ್. ನಾನು ರೆಡಿ ಮಾಡಿರೋವಂಥ ಫಸ್ಟ್ ಫೌಂಡೇಶನ್, ಸೊ ಇದು ಡಾರ್ಕ್ ಸ್ಕಿನ್ ಅಂದರೆ ಲೈಟ್ ಸ್ಕಿನ್ ಇರುತ್ತಲ್ಲ, ಸೊ ಬೆಳ್ಳಗೆ ಸ್ಕಿನ್ ಇರುತ್ತಲ್ಲ, ಸೊ ಅವರು ಇದನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ ಇನ್ನೊಂದು ಸ್ವಲ್ಪ ಲೈಟ್ ಇದ್ದರೆ ಅಂದರೆ ಬೆಳ್ಳಗಿದ್ದರೆ ನೀವು ಇನ್ನೊಂದು ಸ್ವಲ್ಪ ಇದರಲ್ಲಿ ರೋಸ್ ಪೌಡರ್ನ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದು ಈಸಿಯಾಗಿ ನಿಮ್ಮ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುತ್ತೆ ಅಂತ. ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಮಾರ್ಕೆಟಿಂದ ತರೋ ಬದಲು ಅಥವಾ ಆನ್ಲೈನಲ್ಲಿ ತಗೋ ಬದಲು ಈ ರೀತಿಯಾಗಿ ಮನೆಯಲ್ಲೇ ನ್ಯಾಚುರಲ್ ಆಗಿ ಫೌಂಡೇಶನ್ನ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಕೈಯಿಂದ ಇದು ಈಸಿಯಾಗಿ ಬ್ಲೆಂಡ್ ಆಗುತ್ತೆ, ನೀವು ಕೈಯಿಂದನೇ ಬ್ಲೆಂಡ್ ಮಾಡ್ಕೊಳ್ಳಿ.
ಸೊ ಸರಿಯಾಗಿ ಬ್ಲೆಂಡ್ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಸೊ ಯಾವ ರೀತಿ ನನ್ನ ಮುಖ ಕಾಣ್ತಾ ಇದೆ ನೋಡ್ಕೋಬೋದು. ಈ ರೀತಿಯಾಗಿ ಫೇರ್ ಆ್ಯಂಡ್ ಲುಕ್ ಕಾಣಲು ನೀವು ಕೂಡ ಮನೆಯಲ್ಲೇ ಈ ರೀತಿಯಾಗಿ ಫೌಂಡೇಶನ್ನ ನ್ಯಾಚುರಲ್ ಆಗಿ ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನೀವು ಮನೆಯಲ್ಲೇ ನ್ಯಾಚುರಲ್ ಆಗಿ ಫೌಂಡೇಶನ್ DIYನ ರೆಡಿ ಮಾಡ್ಕೋಬೋದಂತ. ಸೊ ಅದು ಕೂಡ ನ್ಯಾಚುರಲ್ ಆಗಿ ಹಾಗೇನೆ ನಿಮ್ಮ ಸ್ಕಿನ್ಗೆ ತಕ್ಕಾಗೆ ಫೌಂಡೇಶನ್ನ ನಿಮ್ಮ ಕೈಯಾರೆ ನೀವೇ ರೆಡಿ ಮಾಡ್ಕೋಬೋದು. ಸ್ಕಿನ್ ಟೋನ್ಗೆ ತಕ್ಕಾಗೆ ನ್ಯಾಚುರಲ್ ಆಗಿ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಫಸ್ಟ್ ಫೌಂಡೇಶನ್ ಬಂದು ನಾನು ಬೆಳ್ಳಗೆ ಸ್ಕಿನ್ ಇರುತ್ತಲ್ಲ, ಲೈಟ್ ಸ್ಕಿನ್, ಸೊ ಅವರಿಗೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಸೆಕೆಂಡಾಗಿ ನಾನು ಯೂಸ್ ಮಾಡ್ತಾರೆ ಅಂಥದ್ದು ಡಾರ್ಕ್ ಸ್ಕಿನ್. ಸೊ ಸ್ವಲ್ಪ ಗೋಧಿ ಬಣ್ಣ ಹಾಗೂ ಲೈಟ್ ಸ್ಕಿನ್ ಇರುತ್ತಲ್ಲ, ಡಾರ್ಕ್ ಸ್ಕಿನ್, ಸೊ ಅವರು ಇದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಥರ್ಡಾಗಿ ನಾನು ಯೆಲ್ಲೋ ಟೋನ್ ಸ್ಕಿನ್ ಇರುತ್ತಲ್ಲ, ಸೊ ಅವರು ಇದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಮನೆಯಲ್ಲೇ ನೀವು ಕೂಡ ನ್ಯಾಚುರಲ್ ಫೌಂಡೇಶನ್ನ ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಬಟನ್ ಹಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಸೊ ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.